ನಾನಿವತ್ತು ಒಂದೆಲಗ ಸೊಪ್ಪಿನ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದೆಲಗವನ್ನು ಬ್ರಾಹ್ಮಿ ಅಂತಲೂ ಕೂಡ ಹೇಳ್ತೀವಿ. ಬ್ರಾಹ್ಮಿ ಸೊಪ್ಪು ಇದನ್ನು ಹೇಗಪ್ಪ ಉಪಯೋಗಿಸೋದು ಅಂತಂದರೆ, ಬೆಳಗಿನ ಜಾವದಲ್ಲಿ ನಾವು ಎದ್ದು ಖಾಲಿ ಹೊಟ್ಟೆನಲ್ಲಿ 5 ಎಲೆಗಳನ್ನು ನಾವು ಹಸಿ ಎಲೆಗಳನ್ನು ತಿಂದರೆ ಇದರಿಂದ ಆಗತಕ್ಕಂಥ ಉಪಯೋಗಗಳು ತುಂಬ ಇದ್ದಾವೆ. ಅದು ಹೆಚ್ಚಾಗಿ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿಯನ್ನು ಕೊಡತಕ್ಕಂಥ ಶಕ್ತಿ ಈ ಬ್ರಾಹ್ಮಿ ಎಲೆಗೆ ಇದೆ. ಜೊತೆಗೆ ಇದರಿಂದ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡಿಸತಕ್ಕಂಥದ್ದು, ಅಂದರೆ ಯಾವ ಮಲಬದ್ಧತೆ ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಹೆಚ್ಚು ಉಪಯೋಗಿಸೋದ್ರಿಂದ ನಮಗೆ ಆ ಜೀರ್ಣಶಕ್ತಿ ಹೆಚ್ಚಾಗತಕ್ಕಂಥದ್ದು ಇರುತ್ತೆ. ಮತ್ತು ಯಾವುದೇ ಹೆಣ್ಣು ಮಕ್ಕಳಿಗೆ ಮತ್ತು ಕಾಂತಿಯುತವಾದಂಥ ಚರ್ಮವನ್ನು ಕೊಡತಕ್ಕಂಥದ್ದು, ಮತ್ತು ಹೇರನ್ನು ಅಂತ ಕೂದಲನ್ನು ಉದ್ದವಾಗಿ ಬೆಳೆಸತಕ್ಕಂಥ ಶಕ್ತಿ ಈ ಒಂದು ಬ್ರಾಹ್ಮಿ ಎಲೆಗೆ, ಒಂದೆಲಗ ಸೊಪ್ಪಿಗೆ ಇದೆ. ಇದನ್ನು ಡೈಲಿ 5 ಎಲೆಗಳನ್ನು ದಿನಾಲೂ ಕೂಡ ನಾವು ತಿಂತಾ ಹೋಗಬೇಕು. ಮತ್ತು ಇದನ್ನು ಬೆಳೆಯತಕ್ಕಂಥದ್ದು ತುಂಬ ಈಸಿ. ಹೇಗಪ್ಪ ಅಂತಂದರೆ, ಈ ಒಂದು ಚಿಕ್ಕ ಪಾಟಲ್ಲಿ ನಾವು ಈ ಒಂದು ಗಿಡವನ್ನು ಹಾಕಿದರೆ ಸಾಕು, ನಾವು ಅವಾಗ ಅವಾಗ ಕಿತ್ಕೊಂಡು ತಿಂತಾ ಇರಬಹುದು. ಯಾವುದೇ ಒಂದು ರೀತಿಯಲ್ಲಿ ಇದು ಮುಗಿದೋಗೋದಿಲ್ಲ. ಮುಗಿದೋದ್ರೂ ಕೂಡ ಮತ್ತೆ ಮತ್ತೆ ಅದು ಚಿಗುರಿ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಒಂದೆಲಗವ ಸೊಪ್ಪನ್ನು ನಾವು ಉಪಯೋಗಿಸ್ಬೇಕು. ನೀವು ಕೂಡ ಉಪಯೋಗಿಸಿ.